ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಭೀಮಾಶಂಕರ್ ಮಾಡುವ ನಮಸ್ಕಾರಗಳು. ಎಲ್ಲ ರೈತರಿಗೆ ಒಂದು ವಿಶೇಷವಾಗಿ ಈ ಒಂದು ವಿಡಿಯೋ ಹಂಚ್ಬೇಕಂತ ಅನಿಸ್ತು. ಆದರೂ ನನಗೆ ನೋಡತ್ತಾಗಿ ಈ ಒಂದು ಆರ್ಥಿಕ ವರ್ಷದಾಗ ಏನು 2024ನೇ ಇಸ್ವಿ ಒಳಗೆ ವಿಡಿಯೋ ಮಾಡ್ತೀವಿ. ಸಾಕಷ್ಟು ರೈತರಿಗೆ ನಾವು ಪರಿಚಯ ಆಗಿದ್ದೀವಿ, ಗೊಬ್ಬರ ಕೊಟ್ಟಿದ್ದೀವಿ. ಅದರಲ್ಲೇ ಇದು ಎಲ್ಲದರಿಗಿಂತ ಒಂದು ಬಹಳ ಮೆಚ್ಚುಗೆ ಪಡತಕ್ಕಂಥ ಒಂದು ಪ್ಲಾಟ್ ಅದ. ಈ ಪ್ಲಾಟ್ ಎಲ್ಲಿ, ಯಾವ್ದು, ಏನು ಬಳಸ್ಯಾರ, ಏನು ಅನ್ನೋದು ಸವಿಸ್ತರವಾಗಿ ನಮ್ಮ ಸಿದ್ದು ಕುಂಬಾರ ಅವ್ರು ಅದಾರ ಮತ್ತು ರೈತರು ಬಳಸಿದವರು ಅದಾರ. ಹಂಗಾಗಿ ಇದು ಯಾವೂರ ಏನು ಎಲ್ಲ ನಿಮ್ಮ ಡೀಟೇಲ್ಸ್ ಅವ್ರ ಬಾಯಲ್ಲಿಂದ ಹೇಳ್ತೀನಿ. ನಮಸ್ಕಾರ ರೀ.
ನಮಸ್ಕಾರ.
ತಮ್ಮದು ಹೆಸರು ಪರಿಚಯ ಮಾಡಿಸ್ಕೊಡಿ ಸರ್.
ಸಲೀಂ ಮಂದೇವಾಲಿ ಅಂತ್ರಿ.
ಸಲೀಂ ಮಂದೇವಾಲಿ.
ಹಾಂ, ಇಮಾಮ್ ಸಾಬ್ ಮಂದೇವಾಲಿ ರೀ.
ಅಪ್ಪಾರ ಹೆಸರು? ಇಮಾಮ್ ಸಾಬ್ ಮಂದೇವಾಲಿ.
ಹಾಂ, ನಮ್ಮೂರ ನಾಗಾವಿ ಕೇಡಿ ರೀ, ಸಿಂದಗಿ ತಾಲೂಕು, ಬಿಜಾಪುರ ಡಿಸ್ಟಿಕ್ ರೀ.
ನಿಮ್ಮ ಊರು ಸರ? ನಾಗಾವಿ ಕೇಡಿ, ಸಿಂದಗಿ ತಾಲೂಕು, ಬಿಜಾಪುರ ಡಿಸ್ಟಿಕ್, ನಾಗಾವಿ ಕೇಡಿ.
ನಾಗಾವಿ ಕೇಡಿ ರೀ. ಹಾಂ,
ನಿಮ್ಗೆ ಗೊಬ್ಬರ ಕೊಟ್ಟರವ್ರು ಯಾರೇ ಇವರು?
ಸಿದ್ದು ಕುಂಬಾರ ಅವ್ರು.
ಸಿದ್ದು ಕುಂಬಾರ್ ಸರ್ ಅಂತ. ಸಿದ್ದು ಕುಂಬಾರ್ ಅವ್ರ ನಿಮ್ಗೆ ಇವ್ರಿ ನಿಮ್ಗೆ ಗೊಬ್ಬರ ಯಾವ ಕೊಟ್ರಿ ತರ್ಕದನ್ರಿ ಅವ್ರು? ಸಿದ್ದು ಯಾವ್ಯಾವ ಕೊಟ್ರಿ ಗೊಬ್ಬರ ಹೆಸರ?
Dr boom ರೀ, Pro Boost, Doctor Boom, Pro Boost, Grow H 98.
Doctor Boom, Proboost, Grow H 98. ಒಂದ್ ಎಕರೆ Dr boom ಎಷ್ಟ್ ಹಾಕಿರಿ?
3 ಚೀಲ ಹಾಕಿವ್ರಿ.
3 ಚೀಲ. ಪ್ರೋ ಬೂಸ್ಟ್ ರೀ?
ಅದು ಒಂದು ಅರ್ಧ ಕೆಜಿದ್ ಹಾಕಿವ್ರಿ ಅದು.
ಅಲ್ಲ, ಪ್ರೋ ಬೂಸ್ಟ್ ಬ್ಯಾಗ್.
10 ಕೆಜಿ. ಹಾ, ಒಂದ್ ಬ್ಯಾಗ್ ಹಾಕಿವ್ರಿ ಅದು.
ಒಂದ್ ಬ್ಯಾಗ್.
ಹಾ, ಅದು ಒಂದ್ ಎಕರೆಗೆ 2 ಹಾಕಿವ್ರಿ ಅದು.
ಗ್ರೋ H 98 ರೀ? ಎಕರೆಕ್ 2 ರೀ.
ಹಾ,
ಒಟ್ಟಿನ ಮೇಲೆ ಒಂದ್ ಎಕರೆಕ 1000 ರೂಪಾಯಿ ಚೀಲ Dr boom ಅಂದ್ರ 3 ಚೀಲ ಅಂದ್ರ 3000. ಬ್ಯಾಗ್ ಪ್ರೋಬೂಸ್ಟ್ ಅಂತ ಹೇಳಿ ಅದು 10 ಕೆಜಿ ಇದು, ಅದು ಒಂದ್ 1000 ಅಂದ್ರ 4000.
1000 ರೂಪಾಯಿ.
ಗ್ರೋ H 98 2, ಅವು 350 ರೂಪಾಯಿ ಅಂತ 2 ಅಂದ್ರ 4700 ರೂಪಾಯಿ.
2 ರೀ.
ಈ ಕಬ್ಬಿಗೆ ಎಷ್ಟ್ ದಿನ ಇದ್ದಾಗ ಕೊಟ್ರಿ? ಇದು ಎಷ್ಟ್ ದಿನ ಆಗಿತ್ತು ನೀವು ಕಬ್ಬು ಹಚ್ಚಿ?
ಕಬ್ಬ ಹಚ್ಚಿ ಒಂದ್ 40 ದಿನ ಆಗಿತ್ರಿ.
40 ದಿನ ಆಗಿತ್ತು.
40 ದಿನ ಒಳಗೆ ಆಗಿತ್ರಿ ಇನ್ನ.
ಇದೇ ಸ್ವಲ್ಪ ಸಿಗ್ತಿತ್ತು ಕಬ್ಬ.
ಹಾ, ಚಿಗ್ಲಾಗ್ತಿದ್ರಿ ಈಗ.
ಈ ಒಗದ ಗೊಬ್ಬರ ಒಗದ ಮೇಲೆ ಎಷ್ಟ್ ದಿನಕ್ಕೆ ಚೇಂಜ್ ಆಯ್ತ್ರಿ?
ಗೊಬ್ಬರ ಹೋಗೋದು 10-15 ದಿನಕ್ಕೆ ಚೇಂಜ್, ಕಬ್ಬು ಪೂರಾ ಚೇಂಜ್ ಆಗ್ಬಿಡ್ತೈತಿ.
ಚೇಂಜ್ ಆಗ್ತದೆ.
ಹಾ ಹಾ, ಇದು 3.5 ಫುಟ್ ಸಾಲ ನೋಡ್ರಿ.
ಇನ್ನೂ ಡೆವಲಪ್ಮೆಂಟ್ ಆಗೋದ್ರಾಗ ಅದು ನೋಡ್ಬೋದು. ಎಷ್ಟ್ ಫುಟಿನ ಸಾಲ್ ಮಾಡ್ರಿ ಸರ್ ಇದು? 3.5ರಿಂದ 4 ಫುಟ್ ಇದ್ದಂಗೆ ಕಾಣತದ.
ಹಾ
ಪೂರಾ ಸಾಲ್ 3.5 ಫೂಟ್ ಸಾಲ್ ಇದ್ರ ಫಸ್ಟ್ ಪೀಕ್ ಇದ್ರಿ ಸಾಲಿನ ಸಾಲ್ ಕಲ್ತ್ ಬಿಟ್ಟದ ಸರ್.
ಹಾ, ಕಲ್ತಾವ್ರಿ.
ಈಗ ನಾವು ಗೊಬ್ಬರ ತಗೊಂಡಿದ ಮೇಲೆ ನಿಮ್ಗೆ ಸಂತೃಪ್ತಿ ಅದಲ್ಲ?
ಸಂತೃಪ್ತಿ ಅದ್ರಿ.
ನಮ್ ಗೊಬ್ಬರ ಹಾಕೋದ್ರಿಂದ ನೀವೇನೋ ಹೇಳಿದ್ರಿ ಎಲಿ ಬದಲ್ದಾಗ ಮರಿ ಬದಲ್ ಏನೇನ್ ಬದಲಾವಣೆ ಆಗೈತ್ರಿ ಕಬ್ಬಿನಲ್ಲಿ?
ಹಾ, ಎಲಿ ಅಗಲಾಗ್ಯಾವ್ರಿ ಮರಿ.
ಫಸ್ಟ್ ಆಫ್ ಆಲ್ ಅಂತಂದ್ರೆ ಇದು ನೋಡಿ ಇನ್ನ ತಳದಾಗ್ಯದ, ಈ ತರ ಎಲಿ ಬಿಟ್ಟದ ನೋಡಿ ಸರ್.
ಹಾ,
ಇಲ್ಲಿ 4 ಫೂಟ್ ತನ ಏನದಲ್ರಿ, ಇನ್ನ ಸ್ಟಾರ್ಟಿಂಗ್ ದಾಗೆ ಬಡ್ಡೆ ಆಗದಂದ್ರ 4 ಫೂಟ್ ತನ ಏನದ್ರಿ ಈ ತರ ಪ್ರತಿಯೊಂದ್ ರವದಿನೂ ಅಗಲ್ ಬಿಟ್ಟದ. ಮತ್ರಿ ಮರಿಗಳ ಸಂಖ್ಯೆ ಹೆಚ್ಚಾಗ್ಯದ.
ಮತ್ತ ಮರಿಗಳ ಸಂಖ್ಯೆ ಹೆಚ್ಚಾಗ್ಯದ್ರಿ. ಮತ್ತ ಕಲರ್ ಚಲೋ ಆಗ್ಯದ.
ಕಲರ್ ಅಂಕರ್ ಎವರ್ ಗ್ರೀನ್ ಅದ. ರೋಡ್ ಮೇಲೆ ಹೋದವ್ರು ಕೇಳ್ತಾರ ಅಂತ ಹೇಳಿದ್ರಿ ನೀವು.
ಹಾ, ಕಬ್ಬ ಏನು ಯಾವ ಗೊಬ್ಬರ ಯೂಸ್ ಮಾಡಿರ ಅಂತ ಕೇಳ್ತಾರ್ರಿ.
ಏನಂತ ಕೇಳ್ತಾರ ಸರ್? ನೀವೇನ್ ಹೇಳಿದ್ರಿ?
ನಾವ್ ಹೇಳಿವ್ರಿ Dr boom ಮತ್ತು ಪ್ರೋಬೂಸ್ಟ, ಗ್ರೋಯಚ್ 98, ಮಲ್ಟಿಪ್ಲೈಯರ್ ಇವೆಲ್ಲ ಯೂಸ್ ಮಾಡಿ ಅಂತ ಹೇಳಿ ಸೊ ಹೇಳಿರಿ.
ಹ್ಮ್ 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 ಮಾಡೋದ್ರಿಂದ ನಮಗ್ ಚಲೋ ಆಗ್ಯದ, ನೀವು ಬಳಸ್ತೀರಿ ಅಂತ ಹೇಳಿರಿ. ಇದೇ ಮಾತ ನಾವು ನಿಮ್ ಪ್ಲಾಟಿಗೆ ಬಂದಾಗ ಈ ಹುರುಪ್ ಇದ್ದಿದ್ದಿಲ್ಲ, ನಮಗೆ ಇದ್ದಿದ್ದಿಲ್ಲ.
ಆಯ್ತು. ಹಾ,
ಸಾಹೇಬ್ರ ಜೋಡಿ ನಾವು ಬಹಳ ಜೋರಾವರಿ ಮಾಡಿ ನೀವು ತೋತಿರೋ ಇಲ್ಲ ಅಂತ ನನಗ ಮನಸ್ಸಿನಾಗ ಹತ್ತಿತ್ತು.
ಸಾಹೇಬ ಮಾಡಿ ತಗೊಂಡಿವ್ರಿ. ಹ್ಮ್
ಹೆಂಗಾರ ಮಾಡಿ ಪ್ಲಾಟ್ ಕೊಡಿಸ್ಬೇಕಂತ ಅನಿಸ್ತಿತ್ತು.
ಹ್ಮ್
ಆದ್ರೆ ಇವತ್ತಿದ್ದ ನಗು ಅವತ್ತು ತೋಳದಿನ ನೋಡಾರೆ ನೋಡಮ್ಮ ಅಂತ ತಗೊಂದಿರಿ.
ಹ್ಮ್
ಇಷ್ಟ. ಹಾ ರೀ, ಹೇಳ್ರಿ.
ಇನ್ನೊಂದ್ಸರ ತೋಳ ಮುಂದ ಅವ್ರು ಇಲ್ಲಿ ಹೊಲಕ್ ಬಂದಾಗ ಈ ತರ ತಂದಾಗ ಅಷ್ಟು ಇದ್ದಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹೊಲಕ್ ತಂದು ಗೊಬ್ಬರ ಏನ್ ಬರ್ಕರಲ್ಲ ಸರ್, ಅವಾಗ ನಾನು ಫೋನ್ ಹಚ್ಚಾರ ಅವ್ರು, ಸರ್ ಏನ್ ಗೊಬ್ಬರ ಇದು ಅಂತ ಹೇಳಿ.
ಹ್ಮ್ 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 ಹ್ಮ್.
ಹಾ ರೀ, ಅವಾಗೆ ಗೊಬ್ಬರ ಇನ್ನ ಕಬ್ಬಿಗೆ ಹಾಕಿದಿಲ್ಲ, ತಂದ್ ಹಿಂಗೆಲ್ಲಾ ಡಿಕ್ಕಿ ಹೊಡೆದು
ಗೊಬ್ಬರ ಚಲೋ ಅದ್ರಿ.
ಅವಾಗ ಅಂದ್ರೆ ಅದೇನು ಗೊಬ್ಬರ ಸ್ಮೆಲ್
ಕಾಣ್ತದ.
ಹಾ, ಸ್ಮೆಲ್
ಕಾಟ
ಹಾ
ಕಾಣ್ ನೋಡಿ ಅದಕ್ಕೆ.
ಅಂದ್ರೆ ನಮ್ ಭೂಮಿಗೆ ಏನ್ ಬೇಕಾಗಿತ್ತು ಅದು ಇದ್ರಲ್ಲಿ ಆದ ಅಂತ ನಿಮ್ಗೆ ಅನಿಸ್ತು.
ಹಾ, ಅನ್ಸೈತಿ.
ಹಾ, ಸಂತೃಪ್ತಿ ಅದಲ್ಲ ಸರ್?
ಸಂತೃಪ್ತಿ ಅದ ಸರ್.
ಹಾ, ಈಗ ಬೆಳೆಯಲ್ಲಿ ಏನ್ ಬದಲಾವಣೆ ಅನ್ನೋದು ಗೊತ್ತಾಯ್ತು.
ಹಾ, ಆಗ್ಯದ ಆಗ್ಯದ.
ಹಂಗ ನಿಮ್ದೊಂದು ಮೊಬೈಲ್ ನಂಬರ್ ನಮ್ ರೈತರು ಯಾರು ಕೇಳಿದ್ರೆ ಮನ ಬಿಚ್ಚಿ ಹೇಳ್ತಿರಲ್ಲ, ಒಂದ್ ಮೊಬೈಲ್ ನಂಬರ್ ಹೇಳಿ ಸರ್ ನಮ್ಮ ರೈತರ ಸಂಬಂಧ.
ಹಾ, ಹೇಳ್ತೀವಿ. 77 60 820 127.
77 60 820 127.
ಹಾಂ.
ರೈತರು ಬೇಕಂತಂದ್ರ ನಮ್ಮ ಮೇಲೆ ವಿಶ್ವಾಸ ಇದ್ದಿದ್ದಿಲ್ಲ ಅಂತಂದ್ರ ಒಂದು ಪ್ರಗತಿಪರ ರೈತರು ಇದ್ದಂಗ. ಯಾಕಂತಂದ್ರ ಊರಾಗ ಫಸ್ಟ್ ಟೈಮ್ ಕಬ್ಬ್ ಮಾಡ್ಯಾರ, ಎಲ್ಲರೂ ಒಂದು ಹೇಳ್ಕೊಳ್ಳಂತ ಕಬ್ಬ್ ಮಾಡ್ಯಾರ. ತಮಗೂನು ಒಂದು ಒಳ್ಳೆ ಬೆಳೆ ಬೆಳಿಬೇಕಂತಂದ್ರ ಹೆಚ್ಚಿನ ಮಾಹಿತಿ ಇದ್ರ ಬದ್ದೆಲ್ಲ ಬೇಕಂತಂದ್ರ ನಮ್ಮ ರೈತರಿಗೆ ಕಾಲ್ ಮಾಡ್ಬೋದು. ಅದ್ರ ಜೊತೆ ಸಿದ್ದು ಕುಂಬಾರ್ ಅವರು ಈ ಭಾಗದಾಗ ಸಾಕಷ್ಟು ಮಂದಿಗೆ ಆಗಲೇ ಹೇಳಿದೆವು ಹಿಂದಿನ ವಿಡಿಯೋದಾಗ. ಒಂದೇ ದಿನ ಎಷ್ಟ್ ಮಂದಿ ರೈತರು ಗೊಬ್ಬರ ತಗೊಂಡ್ರಿ ಅವತ್ತ?
ಆ ದಿನ ನಾವು ಆರೇನೋ ಏಳು ಮಂದಿ ತಗೊಂಡ್ ಲೋಡ್ ಪೂರಾ ತಗೊಂಡ್, ಹಾ, ಒಂದು ಲಾರಿ ಪೂರಾ ಇಲ್ಲಿಗೆ ಬಂದಿತ್ರಿ.
7 ಮಂದಿ ತಗೊಂಡ್ರಿ. 7 ಮಂದಿ ಅಂದ್ರೆ ಸುಮಾರ ಒಂದು ಲೋಡೆ ಇಲ್ಲಿಗೆ ಬಂದಿತ್ತು.
ಏಳು ಮಂದಿ ತಗೊಂಡ್ರಿ.
7 ಮಂದಿ ಒಂದೇ ದಿನ ಲೋಡೆ ಇಲ್ಲಿಗೆ ಬಂದು ಇಳಿಸಿದ್ದೇವು ನಾವು. 7 ಮಂದಿ ಒಂದೇ ದಿನ ಮಾಡ್ಯಾರ, 7 ಮಂದಿ ಸಂತೃಪ್ತಿ ಅದಾರ.
ಹಾ.
ಹೌದ್ರಿ. ಅದಕ್ಕೆಲ್ಲ 7 ಮಂದಿಗೆ ಒಂದು ವಿಶ್ವಾಸ ತಗೊಂಡು ಅವ್ರು ಹೊಲ್ತನ ತಂದು ಕೊಡಿಸ್ತಕ್ಕಂಥ ಸಿದ್ದು ಕುಂಬಾರ್ ಅವ್ರು ಒಂದೆರಡು ಮಾತು ಮಾತಾಡ್ತಾರ. ಮಾತಾಡಿ ಸರ್.
ನಮಸ್ಕಾರ ಸರ್. ನಾನು ಈ 7 ಮಂದಿ ರೈತರಿಗೆ ಕೊಡ್ಬೇಕಾರ ಸರ್, ನನಗೆ ಹೊಟ್ಟೆ ಏನೋ ಅವರು ಇದು ಮಾಡಿ ಇದು ಕಬ್ಬು ನಮ್ಗೆ ಇದು ಸರಿ ಬರಲ್ಲ, ಗೊಬ್ಬರ ಬೇಡ ಅಂತ ಯಾರು ಒಂದಿಲ್ಲ ಸರ್.
ಹ್ಮ್ ಹೇಳ್ರಿ.
ನಾವು ಒಂದೇ ಮಾತು ಹೇಳೋದ್ರ ಬಳಕ ಅಲ್ಲಿ ಏನದಾರಲ್ಲ ಸರ್, ಸರ್ ಬರ್ಲಿ.
ಹ್ಮ್ ಆ ಕಡೆ ಇಟ್ ಹೇಳ್ರಿ ಸಾಹೇಬ್ರಿಗೆ, ಅವರೇ ಎಲ್ಲ ನಮ್ಗೆ ಸಪೋರ್ಟ್ ಮಾಡಿದವರು.
ಹಾ, ಅವ್ರಲಿಂದೇ ನಾವು ತಂದೇವ್ರಿ.
ಅವ್ರ ಧೈರ್ಯ ಕೊಟ್ಟ
ಹಾ, ಅವ್ರು
ಹಾ.
ಮೇಲೆ ಎಲ್ಲರೂ
ಒಂದೇ ಒಂದ್ ಮಾತು ಅವ್ರು ಹೇಳ್ಯಾರ ಹಿಂಗ್ ಬರ್ತಾರ ಅಂತೇಳಿ ಎಲ್ಲರೂ ಏನದ ಅದ್ರ ಅವ್ರ ವಿಶ್ವಾಸ ಮ್ಯಾಗ ಎಲ್ಲರೂ ಕೂಡಿ ಅವ್ರು ಕೂಡ ನಾವಿಟ್ಟು ಬಂದ್ ಹೇಳ್ದಕ್ಕಾರ ಆಯ್ತು, ಎಲ್ಲರೂ ನಾವು ತೋತಿ ಅಂತ ಹೇಳಿ ಒಂದೇ ಟೈಮ್ದಾಗ ಅಡ್ವಾನ್ಸ್ ರೊಕ್ಕ ಕೊಟ್ರ ನಮ್ಗೆ.
ಬಾರಿ. ಹಾ ಹಾ. ಆದ್ರೂ ನಮ್ಮ ಮೇಲೆ ನಂಬುದ್ರು ಅವ್ರಿಗೆ ಚಲೋ ಆಗ್ಯದ.
ಹಾ, ಚಲೋ ಆಗ್ಯದ. ಅಡ್ವಾನ್ಸ್ ರೊಕ್ಕ ಕೊಟ್ಟು ತರಿಸ್ಕೊಂಡು ಎಲ್ಲರೂ ಹಾಕ್ಯಾರಿ.
ಫಸ್ಟ್ ಟೈಮ್ ಯಾರು ನಂಬಂಗಿಲ್ಲ ಇಷ್ಟಕ್ಕ. ಹಾ ರೀ.
ಹಾಕ ಟೈಮ್ದಾಗ ಅದು ಎಲ್ಲಾ ಇದು ಬರಕ ಚೀಲ ಬರ್ತಾರಲ್ರಿ, ಆ ಟೈಮ್ದಾಗ ಇವ್ರು ನನಗೆ ಫೋನ್ ಹಚ್ಚಿ ಹೇಳಿದ್ರು, ಸರ್ ಗೊಬ್ಬರ ಭಾರಿ ಅದ್ರಿ ಇದು, ನಾವು ಎಲ್ಲಾ ಇದು ಮಾಡಿದ್ರ ಭಾರಿ ಆತಿತ್ತು ಅಂತ ಹೇಳಿ ಹಿಂಗನ ಇನ್ನ.
ಹಾ ಹಾ ರೀ. ಹಾ ಹಾ. ಮಾದ ನಮ್ಗೆ ಹಿಂದೆ ಸಿಕ್ಕಿಲ್ಲ ಈಗ ಸಿಕ್ಕದ
ಹಾ ಹಾ
ಹಾ.
ಅಂತ ಹಿಂಗ್ ವಿಚಾರ ಬಂದದ.
ಹಾ ಆ ಥರ ಹೇಳಿದ್ರು ಸರ್.
ಅಡ್ಡಿಲ್ಲ.
ನಮ್ದು ಸಿಂದಗಿ ತಾಲೂಕು ಬಳಗಾನೂರು ಗ್ರಾಮ ರೀ. ನಮ್ಮ ಮೊಬೈಲ್ ನಂಬರ್ 9964176595.
ನಮಸ್ಕಾರ ರೀ. ಕಬ್ಬು ಮ್ಯಾಲ ನೋಡ್ಕೊಂಬ ನೋಡೋಣ ಸರ. 1 ಮಿನಿಟ್
ಅಲ್ಲಿ ವಿಡಿಯೋ ಮಾಡ್ಕೊಡ್ರಿ ಮ್ಯಾಲಿಂದ. ಇಲ್ಲಿ ಕಾಳದ ಹೊಟ್ಟಿನ ಮ್ಯಾಗ ಮಾಡ್ರಿ.
ಇಲ್ಲಿ ಇಲ್ಲಿ ಬರ್ರಿ ಇಲ್ಲಿ.
ನೋಡ್ಬೋದು ರೈತ್ರೆ, ಈ ತರ ಪೂರಾ ಪ್ಲಾಟ್ ಕಾಣ್ತಾ ಇದೆ.
ನೀರು ಸರಿಯಾಗಿ
ಪೂರಾ ಹಚ್ಚ ಹಸಿರದೆ. ಇನ್ನೊಂದ್ ಏನಪ್ಪಾ ಅಂತಂದ್ರ ಪೂರಾ ಸಾಲ್ ಈ ತರ ಸಾಲಿಗೆ ಸಾಲ್ ಕಲ್ತದ. ಅದೇ ತರ ನಾ ಕಂಟಿನ್ಯೂ ಹೋಗಿ ತೆಳಗ ಮರಿನು ತೋರಿಸ್ತಾ ಇದ್ದೀನಿ ಇವಾಗ.
ನೀರು ಸ್ವಲ್ಪ ನಿಮ್ ಶಾರ್ಟೇಜ್.
ಮರಿ ಯಾವ ತರ ಹೊಡೆದಂತ ನೋಡ್ಬೋದು ನೀವು. ಮರಿ ನೋಡ್ಬೇಕ್ರಿ ಈ ತರ ಎಣಸ್ರಿ ನೋಡ ಮರಿ.
ಭಾಳ ಸೋರಿ
ಒಂದು
1, 2, 3, 4, 5, 6, 7, 8, 9, 10, 11, 12, 13, 14, 15, 16,
ನಾವು.
17.
17 ನೋಡಿ ಸರ್.
ಒಂದೊಂದು ಗದ್ದಿಗೆ 17 ಹತ್ತದಾವ.
ಹಾಂ ಸರ್.
ಪೂರಾನು ಹಿಂಗೆ ಅದ ನೋಡ್ಬೋದು. ಇಲ್ಲಿ ತಳಗ ಮಾಡ್ತೀನಿ.
ಇದು ನೋಡಿ ಸರ್, ಗಣಕಿ ನೋಡ್ರಿ ಹೆಂಗತಿ.
ಗಣಿಕಿ ತಳದಾಗ ಬರೋದ್ರ ನೋಡಿ ತೋರ್ಸಿಲ್ಲ ಗಣಿಕಿ.
17 17 ಅಂದ್ರೆ ಅದು ಒಂದಕ್ಕೆ ಒಂದೊಂದು ಕಿಲೋನು ಹಿಡಿದವು.
ಇಲ್ಲಿ ಬಂದದ ನೋಡ್ರಿ ಗಣಕಿ.
ಹಾಂ ರೀ.
ಹಾಂ, ಈ ಥರ.
ಇಲ್ಲಿ ಬಂದೈತ್ರಿ ಗಣಕಿ.
ಗಣಕಿ ಈ ಥರ ಬಿಟ್ಟ ನೋಡಿ ಸರ್.
ಹಾಂ.
ಓಕೆ ಓಕೆ, ಪರವಾಗಿಲ್ಲ.
ಹಾಂ.
ಎಷ್ಟು ತಿಂಗಳ ಕಬ್ರಿ ಸರ್ ಈಗ ಇದು?
ಹಾಂ ರೀ.
ಎಷ್ಟು ತಿಂಗಳು ರೀ?
ಎಷ್ಟು ತಿಂಗಳಾಯ್ತು ರೀ ಕಬ್ಬು ನಾಟಿ ಮಾಡಿ?
ಜೂನ.
ಇದು ಈ ಮೇ 22ಕ್ಕೆ ನಾಟಿ ಮಾಡೀವ್ರಿ.
ಹಾಂ ರೀ.
ಇವತ್ತಿಗೆ 3 ತಿಂಗಳ ಐತ್ರಿ.
3 ತಿಂಗಳ.
3 ತಿಂಗಳು ಅದ ರೀ,
3 ತಿಂಗಳ ಕಬ್ಬು.
3 ತಿಂಗಳಾದ್ರಿ 4 3 4 ಗಣಕಿ
3 ತಿಂಗಳು.
2, 4, 4, 5 ಗಣಿಕೆ
ಕಬ್ಬ ಆದ್ರಿ ಈಗ.
ರೌದಿನೂ ನೋಡ್ಬೋದು, ಈ ಥರ ಹಚ್ಚ ಹಸಿರು ಅದ.
ನೋಡಿ ಸರ್.
5 ತಿಂಗಳ ಕಬ್ಬು ಕಂಡಂಗ ಆತದ್ರಿ ಅದು.
ಹಾಂ ರೀ. ಓಕೆ, ನಮಸ್ಕಾರ ಸ್ನೇಹಿತರೆ.